ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ SSLC ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗಾಗಿ ಪಾಸಿಂಗ್ ಪ್ಯಾಕೇಜನ್ನು ನೋಡ್ತಾ ಇದ್ದೀವಿ. ಇದು ಕನ್ನಡದ ಎರಡನೇ ಭಾಗದ ವಿಡಿಯೋ. ಸೊ ಮೊದಲ ಭಾಗದ ವಿಡಿಯೋದಲ್ಲಿ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ಕಡೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಈಗಾಗಲೇ ಕನ್ನಡ, ವಿಜ್ಞಾನ, ಹಿಂದಿ ಮತ್ತು SSLC passing ಪ್ಯಾಕೇಜ್ಗಳನ್ನು ಹಾಕಿದ್ದೀನಿ. ಅವೆಲ್ಲವುಗಳನ್ನು ನೋಡಬೇಕಾದ್ರೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅದ. SSLC 2025-26 model question paper key answer. So 4 model question paper ಇದಾವಲ್ಲ, ಅದರದ್ದು ಕೀ ಆನ್ಸರ್ಸ್ ಆಗಿರ್ಬೋದು. ಮತ್ತು ಈ ಪಾಸಿಂಗ್ ಪ್ಯಾಕೇಜ್ಗಳನ್ನು ಎಲ್ಲವುಗಳು ಕೂಡ ಇದೇ ಒಂದು ಪ್ಲೇಲಿಸ್ಟ್ ಲಿಂಕಲ್ಲಿ ಹಾಕಿದ್ದೀನಿ. ಸೊ ಅದರಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಕಡೆವರೆಗೂ ನೋಡಿ, ಚೆನ್ನಾಗಿ ಅಂಕಗಳು ಬರ್ತದೆ. ಈಗ ಬರೀ ಗದ್ಯ ಭಾಗದ 3 ಮಂದಿ ಲೇಖಕರದ ಪರಿಚಯ ನೆನಪಿಟ್ಕೋಬೇಕು. ಪದ್ಯ ಭಾಗದ ಒಬ್ಬರದ ನೆನಪಿಟ್ಕೊಂಡ್ರೆ ಸಾಕು, 6 ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ಫಸ್ಟ್ AN Murthy Rao, ಬರೀ ನಾಲ್ಕೇ ನಾಲ್ಕು ಪಾಯಿಂಟು, ಕಾಲ 1900, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು, ಕೃತಿ ದೇವರು, ಚಿತ್ರಗಳು ಮತ್ತು ಪತ್ರಗಳು, ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಇನ್ನು DS Jayappagowda ಅವ್ರ ಬಗ್ಗೆ ನೆನಪಿನಲ್ಲಿ ಇಟ್ಕೋಬೇಕು. ಕಾಲ 1947, ಸ್ಥಳ ದಾರದಹಳ್ಳಿ, ಕೃತಿಗಳು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು, ಜನಪದ ಆಟಗಳು, ಮೈಸೂರು ಒಡೆಯರು, ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇನ್ನು ದೇವನೂರು ಮಹಾದೇವ ಅವರ ಪರಿಚಯದಲ್ಲಿ ಏನಿಟ್ಕೋಬೇಕು? ಕಾಲ 1948, ಸ್ಥಳ ದೇವನೂರು, ಕೃತಿ ಎದೆಗೆ ಬಿದ್ದ ಅಕ್ಷರ, ದ್ಯಾವನೂರು ಒಡಲಾಳ, ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕರ್ನಾಟಕ ಸಾಹಿತ್ಯ ರಾಜ್ಯೋತ್ಸವ ಪ್ರಶಸ್ತಿ. ಇನ್ನು ಎಸ್ ಸಾರಾ ಅಬೂಬ್ಕರ್ ಅವರಿದ್ದಾರೆ. ಸೊ ಕಾಲ 1936 ಇದೆ, ಸ್ಥಳ ಕಾಸರಗೋಡು, ಕೃತಿ ಚಪ್ಪಲಿಗಳು ಮತ್ತು ಖೆಡ್ಡ, ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ ಅಂತ ನೆನಪಿಟ್ಕೊಂಡ್ರೆ ಸಾಕು. ಇನ್ನು ಪದ್ಯ ಭಾಗದಲ್ಲಿ Da Ra Bendre ಅವರ ಕಾಲ ಬಂದ್ಬಿಟ್ಟು 1896, ಸ್ಥಳ ಬಂದ್ಬಿಟ್ಟು ಧಾರವಾಡ ಇದೆ. ಕೃತಿಗಳು ಗರಿ ಮತ್ತು ಕೃಷ್ಣಕುಮಾರಿ, ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಜ್ಞಾನಪೀಠ ಪ್ರಶಸ್ತಿ. ಇನ್ನು ರನ್ನ ಇದೆ. ರನ್ನನ ಕಾಲ ಬಂದ್ಬಿಟ್ಟು 949 ಕ್ರಿಸ್ತಶಕ, ಸ್ಥಳ ಮುದುವೊಳಲು, ಕೃತಿ ಗದಾಯುದ್ಧ ಮತ್ತು ಪರಶುರಾಮ ಚರಿತ. ಇವರಿಗಿರ್ತಕ್ಕಂಥ ಬಿರುದು ಕವಿ ಚಕ್ರವರ್ತಿ ಅಂತ ಒಂದು ಬಿರುದು ಬರೆದ್ರೆ ಸಾಕು. ಇನ್ನು ಕುವೆಂಪು ಇದೆ. ಕಾಲ 1904 ಇದೆ, ಕೃತಿ ಸ್ಥಳ ಕುಪ್ಪಳಿ ಇದೆ, ಕೃತಿಗಳು ಪಕ್ಷಿಕಾಶಿ ಮತ್ತು ಕೊಳಲು, ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಜ್ಞಾನಪೀಠ ಪ್ರಶಸ್ತಿ. ಇನ್ನು ಲಾಸ್ಟ್ ಪಂಪ ಇದೆ. ಕಾಲ 902, ಸ್ಥಳ ವೆಂಗಿಪಳು, ಕೃತಿಗಳು ಪಂಪ ಭಾರತ ಮತ್ತು ಆದಿಪುರಾಣ ಇದೆ. ಬಿರುದುಗಳಲ್ಲಿ ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕವಿತಾ ಗುಣಾರ್ಣವ ಅಂತ ಬರೆದ್ರೆ ಸಾಕು. ಇನ್ನು ಇಷ್ಟು 6 ಮಾರ್ಕ್ಸ್ ಹೇಳಿದ್ದೀನಿ. ಇನ್ನು 18 ಮಾರ್ಕ್ಸ್ಗೆ ಬರ್ತಕ್ಕಂಥ ಸಂದರ್ಭಗಳಿದಾವೆ. ಚೆನ್ನಾಗಿ ನಾನು ಏನು ಟ್ರಿಕ್ಸ್ ಹೇಳ್ತೀನಲ್ಲ ಅದನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತವೆ. ಸೊ ಫಸ್ಟ್ ವ್ಯಾಘ್ರಗೀತೆಯಿಂದ ಪಾಠದಿಂದಲೇ ಸಂದರ್ಭಗಳು ಬರೋದು. ಸೊ ಇಲ್ಲಿಂದ ನೋಡ್ಕೊಡ್ರಿ. ಫಸ್ಟ್ ಏನು ಸೆಂಟೆನ್ಸ್ ಇತ್ತು? ಖಂಡವಿದಕ್ಕೋ ಮಾಂಸವಿದಕ್ಕೋ ಗುಂಡಿಗೆ ಬಿಸಿ ರಕ್ತವಿದಕ್ಕೋ. ಫಸ್ಟ್ ಆಯ್ಕೆ ಬರಿಬೇಕು. ಏನಿದೆ ಇದು? ವ್ಯಾಘ್ರಗೀತೆ ಎಂಬ ಪಾಠದಿಂದ ಆರಿಸಲಾಗಿದೆ. ಇದನ್ನು ಬರೆದವರು AN Murthy Rao. ಏನು ಸಂದರ್ಭ ಇತ್ತು? ಶಾನುಭೋಗರು ಬೆನ್ನು ತಿರುಗಿಸಿದಾಗ ಹಿಂದಿನಿಂದ ಹಾರಿ ಕೊಲ್ಲಲೋ ಬೇಡವೋ ಎಂಬ ಗೊಂದಲದಲ್ಲಿದ್ದ ಹುಲಿ ತನ್ನ ಅಂಶದವರ ಕಥೆಯನ್ನು ನೆನೆಯಿತು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ಪುಣ್ಯಕೋಟಿ ಕಥೆಯಲ್ಲಿ ವ್ಯಾಘ್ರನ ಆದರ್ಶತನ, ಹುಲಿಯ ಚಿಂತನೆ ಮತ್ತು ಧರ್ಮಶ್ರದ್ಧೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಇನ್ನು ಎರಡನೇದು ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸುವಂತೆ ಇದೆ. ಸೊ ಶಾನುಭೋಗರು ಹುಲಿಯ ಜೊತೆ ಪ್ರಾಣವನ್ನು ಉಳಿಸಿಕೊಳ್ಳಲು ಪ್ರಯತ್ನ ಮಾಡುವಾಗ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಬಂದಿದೆ. ಸಂದರ್ಭ ಸ್ವಾರಸ್ಯ ಏನಿದೆ, ಸಂಕಟ ಬಂದಾಗ ವೆಂಕಟರಮಣ ಎಂಬಂತೆ ಕಷ್ಟ ಬಂದಾಗ ದೇವರನ್ನು ನೆನಿಬೇಕು ಅನ್ನೋದೇ ಸ್ವಾರಸ್ಯ ಇದೆ. ಇನ್ನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಈ ಥರದ ಸಂದರ್ಭ ಏನದ, ರೈತರು ಶಾನುಭೋಗರ ಮುಖದ ಮೇಲೆ ನೀರು ಹಾಕಿ ಎಚ್ಚರಿಸಿದಾಗ ಶಾನುಭೋಗರು ಈ ಮಾತನ್ನು ಹೇಳ್ತಾರೆ. ಇನ್ನು ಹುಲಿ ಈಗ ಎಷ್ಟು ಹಸಿದಿರಬೇಕು ಅಂತ ಇದೆ. ಈ ಥರದ್ದೇನು ಸಂದರ್ಭ ಇದೆ ನೋಡಿ. ಮನೆಗೆ ಬಂದು ಊಟ ಮಾಡುವಾಗ ಹುಲಿಯ ಹಸಿವನ್ನು ನೆನೆದು ಶಾನುಭೋಗರು ತಮಗೆ ತಾವೇ ಈ ಮಾತನ್ನು ಹೇಳಿಕೊಳ್ತಾರೆ. ಸ್ವಾರಸ್ಯ ಹುಲಿಯ ಧರ್ಮಶ್ರದ್ಧೆ, ಶಾನುಭೋಗರ ಭಯ, ಆಶ್ಚರ್ಯ, ಹುಲಿಯ ಮೇಲಿನ ಕರುಣೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಇನ್ನು ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಇದೆ. ಸಂದರ್ಭ ಶಾನುಭೋಗರು ಹುಲಿಯಿಂದ ಪ್ರಾಣ ಕಾಪಾಡಿಕೊಳ್ಳಲು ಪ್ರಯತ್ನಿಸುವಾಗ ತಲೆ ಸುತ್ತಿತು. ಆಗ ಖಿರ್ದಿ ಪುಸ್ತಕದಿಂದ ಹುಲಿಗೆ ಹೊಡೆದು ತಪ್ಪಿಸಿಕೊಳ್ಳಬಹುದು ಎಂದು ಮೇಲಿನಂತೆ ಹೇಳ್ತಾರೆ. ಸ್ವಾರಸ್ಯ ಯುದ್ಧದಲ್ಲಿ ರಾಜನು ಹೋರಾಡಿ ಗೆಲ್ಲಬೇಕು, ಇಲ್ಲವೇ ವೀರ ಮರಣ ಹೊಂದಬೇಕು. ಹಾಗೆ ತಾನು ಹುಲಿಗೆ ಸುಲಭವಾಗಿ ಆಹಾರವಾಗಬಾರದೆಂದು ಯೋಚಿಸೋದು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಇನ್ನು ನೆಕ್ಸ್ಟ್ ಹೋಗೋಣ. ಎಸ್, ಯಾವ ಪಾಠಪ್ಪ ಅಂತಂದರೆ ಇವೆಲ್ಲವುಗಳು ಇರ್ತಕ್ಕಂಥದ್ದು ಭಾಗ್ಯಶಿಲ್ಪಿಗಳು ಪಾಠದಿಂದ ಇರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಲೇಖನ. ಇಲ್ಲಿ 4 ಸೆಂಟೆನ್ಸ್ ಇದ್ದಾವೆ. ಸಾಮಾಜಿಕ ಕಾನೂನುಗಳು ಹರಿಕಾರ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತ, ಮೊಟ್ಟ ಮೊದಲ ಬಾರಿಗೆ ಸ್ತ್ರೀಯರಿಗೆ ಮತದಾನದ ಹಕ್ಕು, ಮೈಸೂರು ಗ್ರಾಮ ನ್ಯಾಯಾಲಯ ಕಾಯ್ದೆ. ಈ ನಾಲ್ಕಕ್ಕೂ ಕೂಡ ಏನು ಬರಿಬೇಕಪ್ಪ ಅಂತಂದರೆ ಸಂದರ್ಭ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಂಸ್ಥಾನದ ಅಭಿವೃದ್ಧಿ ಮಾಡಿದರು ಎಂದು ಹೇಳುವಾಗ ಈ ಮಾತು ಬಂದಿದೆ. ಓಕೆನಾ? ಸ್ವಾರಸ್ಯ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಯನ್ನು ಮೇಲಿನ ವಾಕ್ಯ ಏನು ಮಾಡ್ತದಪ್ಪ ಅಂದರೆ ಹೇಳ್ತದ. ಆಯ್ಕೆ ಗೊತ್ತಿದೆ, ಪಠ್ಯಪುಸ್ತಕ ಸಮಿತಿ ರಚಿಸಿರುವ ಭಾಗ್ಯಶಿಲ್ಪಿಗಳು ಎಂಬ ಪಾಠದ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಲೇಖನದಿಂದನೇ ಆರಿಸಿರೋದು. ಇನ್ನು ಕೈಗಾರಿಕೆ ಇಲ್ಲವೇ ಅವನತಿ ಇದೆ, ಮೈಸೂರು ಮಾದರಿ ಎಂಬ ಹೊಸ ಆಡಳಿತ ಮಾದರಿ ಜನ್ಮ ತಾಳಿತು. ಇದರ ಆಯ್ಕೆ ಗೊತ್ತಿದೆ ನಿಮಗೆ, ಭಾಗ್ಯಶಿಲ್ಪಿಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಇದರ ಒಂದು ಲೇಖಕರು DS Jayappa Gowda. ಸಂದರ್ಭ ಏನಿದೆ, ವಿಶ್ವೇಶ್ವರವರು ಮೈಸೂರು ದಿವಾನರಾಗಿ ಕೈಗಾರಿಕೆಗಳಿಗೆ ಮಹತ್ವ ನೀಡಿದರು, ಆಡಳಿತದಲ್ಲಿ ಸುಧಾರಣೆ ಮಾಡಿದರು ಎಂದು ಹೇಳುವಾಗ ಈ ಮಾತು ಬಂದಿದೆ. ಮುಂದಿನ ವಾಕ್ಯ ಅವರ ಸಾಧನೆ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು ಅಂತ ಕೇಳಿದರು. ಸೊ ಇತರದಾಗಿರ್ತಕ್ಕಂಥ ಸಂದರ್ಭ ಏನಿದೆಪ್ಪ ಅಂದರೆ ವಿಶ್ವೇಶ್ವರ ಅವರು ಸ್ವಯಂಚಾಲಿತ ಬಾಗಿಲುಗಳನ್ನು ಅಳವಡಿಸುವಾಗ ಈ ಮಾತನ್ನು ಹೇಳ್ತಾರೆ. ಇನ್ನು ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಸೊ ಇದು ನೆಹರು ಅವರು ವಿಶ್ವೇಶ್ವರ ಕುರಿತು ಹೇಳಿದ್ದಾರೆ. ಸ್ವಾರಸ್ಯ ಏನಿದೆಪ್ಪ ಅಂದರೆ ವಿಶ್ವೇಶ್ವರನವರ ಕೆಲಸ, ಸಾಧನೆ, ಬುದ್ಧಿವಂತಿಕೆ ದೇಶದ ಬೆಳವಣಿಗೆಗೆ ಕೈಗಾರಿಕೆ ಮುಖ್ಯ ಅನ್ನೋದನ್ನು ಹೇಳಿದ್ದಾರೆ. ಇನ್ನು ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು ಇದೆ. ಸೊ ಸಂದರ್ಭ ಏನಿತ್ತಪ್ಪ ಅಂದ್ರೆ ವಿಶ್ವೇಶ್ವರನವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ ಶಿಕ್ಷಣದ ಮಹತ್ವ ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ.
ಇನ್ನು ಮುಂದಿನ ವಾಕ್ಯ ಏನಿತ್ತು? ಎಸ್, ಎದೆಗೆ ಬಿದ್ದ ಅಕ್ಷರದಂದಿದಾವ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ. ಆಯ್ಕೆ, ಈ ವಾಕ್ಯ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಿಂದ ಆರಿಸಲಾಗಿದೆ. ಇದನ್ನು ಬರೆದವರು ದೇವನೂರು ಮಹಾದೇವ, ಇದನ್ನು ಬರಲೇಬೇಕು. ಹಾಗಾದರೆ ಈ ವಾಕ್ಯದ ಒಂದು ಸಂದರ್ಭ ಏನಿತ್ತಪ್ಪ ಅಂತಂದರೆ, ಈ ಮಾತನ್ನು ಊರಿನ ಜನರು ತಮ್ಮ ಗ್ರಾಮ ದೇವತೆಗೆ ಗುಡಿ ಕಟ್ಟುವಾಗ ಮಂಚಮ್ಮ ಒಬ್ಬನ ಮೈ ಮೇಲೆ ಬಂದು ಹೇಳ್ತಾಳೆ. ಸ್ವಾರಸ್ಯ, ಅವಶ್ಯಕತೆ ಇರುವವರಿಗೆ ಸೌಲಭ್ಯಗಳು ಸಿಗಬೇಕು ಎಂಬ ಭಾವನೆಯ ಮಾತನ್ನು ದೇವರ ಮೂಲಕ ಹೇಳಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಇನ್ನು ಯಾವ ಜೀವಿ ತನ್ನಷ್ಟಕ್ಕೆ ತಾನಿಲ್ಲ ಅಂತ ಕೇಳಿದ್ದಾರೆ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸೊ ಅಶೋಕ್ ಪೈ ಅವರ ಸಂಶೋಧನಾ ಸತ್ಯ ಹೇಳುವಾಗ ಲೇಖಕರು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಒಬ್ಬರಿಗೆ ಆಗುವ ಸಂತೋಷ ದುಃಖ ಇನ್ನೊಬ್ಬರನ್ನು ತಲುಪುತ್ತದೆ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಇನ್ನು ಅವರವರಿಗೆ ಅವರವರ ಪ್ರಜ್ಞೆ ದೇವರಾಗಿತ್ತು. ಇಲ್ಲಿ ವಚನಕಾರರ ನಡೆನುಡಿ ಬಗ್ಗೆ ಹೇಳುವಾಗ ಲೇಖಕರು ಹೇಳಿದ್ದಾರೆ, ಸ್ವಾರಸ್ಯ ತಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳಲು ಆಗೋದಿಲ್ಲ ಎಂಬುದು ಇಲ್ಲಿನ ಒಂದು ಸ್ವಾರಸ್ಯ. ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರ್ತಾರೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎಲ್ಲ ಜೀವಿಗೆ, ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದ ಎಲ್ಲ ಜೀವಿಗಳಲ್ಲಿ ಕಂಪನ ಉಂಟು ಮಾಡ್ತದೆ ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಎಲ್ಲರನ್ನ ಮಾನವೀಯತೆಯಿಂದ ನೋಡಬೇಕು, ಎಲ್ಲರೂ ಒಂದೇ ಎಂಬುದು ಇಲ್ಲಿ ಮೂಡಿ ಬಂದಿದೆ. ಇನ್ನು ನಿಲ್ಲಿಸಿ ನನ್ನ ಮಕ್ಕಳ, ಹಾಗಾದರೆ ನಿಮಗೆಲ್ಲ ಮನೆ ಉಂಟಾ ನನ್ನ ಮಕ್ಕಳ ಅಂತ ಇದೆ. ಸೊ ಇದನ್ನು ಊರಿನ ಜನರೆಲ್ಲ ಸೇರಿ ದೇವತೆಗೆ ಗುಡಿ ಕಟ್ಟುವಾಗ ಆ ದೇವರು ಒಬ್ಬನ ಮೈ ಮೇಲೆ ಬಂದು ಹೀಗೆ ಹೇಳ್ತದೆ. ಸ್ವಾರಸ್ಯ ಏನಿತ್ತಂದರೆ, ಜನರಿಗಿಲ್ಲದ ಮನೆ ತನಗೂ ಬೇಡ ಎಂಬ ದೇವರ ಸಮಾನತೆಯ ಭಾವನೆ ಹಾಗೂ ಕರುಣೆ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಅಂತ ಇದೆ. ಸೊ ಅರಿವಿನ ಬಗ್ಗೆ ವಚನಕಾರರ ದೃಷ್ಟಿಯಲ್ಲಿ ಏನು ಅಂತ ಲೇಖಕರು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ ಏನಿತ್ತಪ್ಪ ಅಂತಂದ್ರೆ, ನುಡಿದಂತೆ ನಡೆಯಬೇಕು ಎಂಬ ವಚನಕಾರರ ಆಶಯ ಮೇಲಿನ ವಾಕ್ಯವನ್ನು ಸ್ವಾರಸ್ಯಕರವಾಗಿ ಹೇಳ್ತದೆ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಎಸ್, ಯುದ್ಧ ಪಾಠದ ವಾಕ್ಯ ಇದೆ. ಸೊ ಆಯ್ಕೆಗಳನ್ನು ನೋಡಿ ಏನು ಬರಿತೀರಿ? ಈ ವಾಕ್ಯವನ್ನು ಯುದ್ಧ ಎಂಬ ಪಾಠದಿಂದ ಆರಿಸಲಾಗಿದೆ. ಆಮೇಲೆ ಇದನ್ನು ಬರೆದವರು ಸಾರಾ ಅಬೂಬಕರ್ ಅಂತ ನಿಮಗೆ ಗೊತ್ತಿರಲಿ. ಇನ್ನು ನೆಕ್ಸ್ಟ್ ಏನು ಬರಿಬೇಕು? ಫಸ್ಟ್ ವಾಕ್ಯ ಇತ್ತು, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ಸೊ ರಾಹಿಲ ಏನು ಮಾಡ್ತಾರೆ? ನೀರಿನಲ್ಲಿ ಬಿದ್ದು ಕತ್ತಲಿನಲ್ಲಿ ಈಜಿ ಒಂದು ಮನೆಯ ಬಳಿ ತೆವಳಿಕೊಂಡು ಬಂದು ಹೀಗೆ ಹೇಳ್ತಾನೆ. ಸ್ವಾರಸ್ಯ, ರಾಹಿಲನ ದಯನೀಯ ಸ್ಥಿತಿ, ಪ್ರಾರ್ಥನೆ, ಸಹಾಯ ಬೇಡುತ್ತಿರುವ ಭಾವನೆ ಈ ವಾಕ್ಯದಲ್ಲಿ ಮೂಡಿಬಂದಿದೆ. ಇನ್ನು ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ ಅಂತ ಇದೆ. ಈ ಮಾತು ರಾಹಿಲ್ ಮುದುಕಿಗೆ ಹೇಳ್ತಾನೆ. ಸೊ ಸ್ವಾರಸ್ಯ, ರಾಹಿಲನ ವೃತ್ತಿ ಧರ್ಮ, ಮಾನವೀಯತೆ, ಪರೋಪಕಾರದ ಗುಣ ವ್ಯಕ್ತ ಆಗಿದೆ. ಇನ್ನು ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ ಅಂತ ಇದೆ. ಸೊ ಮುದುಕಿ ಏನು ಮಾಡ್ತಾಳಪ್ಪ ಅಂತಂದರೆ, ಆ ಮುದುಕಿ ಬಾಗಿಲು ತೆಗೆಯಲು ಹೋಗುವಾಗ ರಾಹಿಲನ ದಯನೀಯ ಸ್ಥಿತಿಯ ನೋಟವನ್ನು ನೋಡಿ ಹೀಗೆ ಮನದಲ್ಲಿ ಅಂದ್ಕೊಳ್ತಾಳೆ. ಮುದುಕಿ ರಾಹಿಲನಲ್ಲಿ ತನ್ನ ಮಗನನ್ನು ಕಾಣುವ ಭಾವ, ಮಾತೃವಾತ್ಸಲ್ಯ, ಮಾತೃ ಹೃದಯತೆ ಈ ಸಾಲಿನಲ್ಲಿ ವ್ಯಕ್ತವಾಗಿದೆ. ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ ಅಂತ ವಾಕ್ಯ ಇತ್ತು. ಸೊ ಸಂದರ್ಭ, ಮುದುಕಿಯು ದೇಶದ ಸೈನಿಕರು ಶತ್ರು ಸೈನಿಕರನ್ನು ಹುಡುಕಲು ಮುದುಕಿಯ ಮನೆಗೆ ನುಗ್ಗಿದಾಗ ಸತ್ತ ಮೊಮ್ಮಗುವಿನ ಬಳಿ ಕುಳಿತು ಮುದುಕಿ ಈ ಮೇಲಿನ ಮಾತನ್ನು ಹೇಳ್ತಾಳೆ. ಸ್ವಾರಸ್ಯ, ಮುದುಕಿಯು ಉಪಾಯ, ಮಾನವೀಯ ಗುಣ ಹಾಗೂ ಯುದ್ಧದ ಪರಿಣಾಮವನ್ನು ಈ ಮೇಲಿನ ವಾಕ್ಯದಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ.
ಇನ್ನು ಆ ಮನೆಯ ಒಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಅಂತ ಇದೆ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಯಾರಪ್ಪ ನೀನು, ಈ ನಮ್ಮ ಕಡೆಯವನು ತಾನೇ ಅಂತ ಇದೆ. ಇನ್ನು ಯಾರಮ್ಮ ಅದು, ಏನಾಗಿದೆ, ಹೊರಗೆ ಯುದ್ಧದ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗುತ್ತದೆ ಅಂತ ಇದೆ. ಸ್ವಲ್ಪ ನೀವು ಏನು ಮಾಡಬೇಕು, ಸ್ಕ್ರೀನ್ಶಾಟ್ ತೆಗಿಲೇಬೇಕು, ಯಾಕಂದರೆ ಇದು ಇಂಪಾರ್ಟೆಂಟ್ ಇದೆ, ಅಥವಾ ನೀವು ಮಾರ್ಕ್ ಮಾಡಿಕೊಂಡ್ರು ಕೂಡ ನಡೀತದ. ಇನ್ನು ಮುಂದಿಂದಿತ್ತು, ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆ ಅಂತ ಕೇಳಿದ್ದಾರೆ, ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಆದರೂ ಈ ಮನೆಯಲ್ಲೊಮ್ಮೆ ನೋಡಿ ಬಿಡಿ ಅಂತ ಇದೆ. ಇನ್ನು ಇವರ ಮನೆ ಹಾಳಾಗ ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ ಅಂತಿದ್ದು. ಇಷ್ಟು ಗದ್ಯ ಭಾಗದಲ್ಲಿನ ಮೂರು ನಿಮ್ಗೆ ಏನು ಮಾಡ್ತಾವಪ್ಪ ಅಂದ್ರೆ ಸಂದರ್ಭಗಳು ಬರ್ತಾವೆ. ಇನ್ನು ಪದ್ಯದಲ್ಲಿ ನೋಡೋಣ. ಮೊದಲಿಗೆ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ ಇದೆ. ಅಲ್ಲಿ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು, ಅದು ಎಲ್ಲದಕ್ಕೂ ಒಂದೇ ಉತ್ತರ ಇದೆ. ಇನ್ನು ಬಲ್ಲರು ಯಾರ ಹಾಕಿದ ಹೊಂಚ ಇತ್ತು, ಹೊಸಗಾಲದ ಹಸು ಮಕ್ಕಳ ಹರಸಿ ಮಂಗಳ ಲೋಕದ ಅಂಗಳಕೇರಿ ತಿಂಗಳು ನೂರಿನ ನೀರನ್ನು ಹೀರಿ. ಇನ್ನು ರೆಕ್ಕೆ ಬೀಸುತ್ತ ಚೇತನಗೊಳಿಸಿ, ಅದು ಇಂಪಾರ್ಟೆಂಟ್ ಇತ್ತು. ಇನ್ನು ಛಲಮನೆ ಮೆರುವೆ ಅಂತಕ್ಕಂಥ ಪದ್ಯಪಾಠದಿಂದ ವಾಕ್ಯಗಳನ್ನು ಕೇಳಿದ್ದಾರೆ, ಸೊ ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಓಕೆನಾ? ಸೊ ವಾಕ್ಯ ಏನಿದೆ ನೋಡಿ, ನೆಲಕಿರೆನೆಂದು ಬೆಗೆದಿರೆ ಛಲಕಿರುವೆಂ ಅಂತ ಇದೆ. ಸಮರದೊಳನ ಗಜ್ಜ ಪೇರು ಮಾವುದು ಕಜ್ಜಂ ಪಾಂಡವರೊಳಿರುದು ಛಲಮನೆ ಮೆರೆವಂ ಅಂತ ಇತ್ತು. ಇನ್ನು ನೆಕ್ಸ್ಟ್ ಏನಿದೆಪ್ಪ ಅಂತಂದರೆ ಮೇನಾಯಿತು ಕೌರವಂಗ ವನಿತಳಂ ಅಂತ ಇದೆ. ಎನ್ನನು ಗಾಳ ನೆಲ್ಲನು ಗುಣದಂ ನಿಕ್ಕಿದ ಪಾರ್ಥ ಭೀಮರು. ಆಮೇಲೆ ಮನ್ನ ಮಂ ಮಂದಿರ್ದಿರ್ಬಿ ಮನಿಕ್ಕುವೆ ನಿಕ್ಕಿ ಬರಿಕಿ ಸಂದಿಗೆ ಯೋನ್ವ ಅಂತ ಇತ್ತು. ಸೊ ಅದು ಇಂಪಾರ್ಟೆಂಟು. ಇನ್ನು ಹಸುರದಲ್ಲಿ ಕೇಳಿದ್ದಾರೆ ನಿಮಗೆ ಮೋಸ್ಟ್ ಇಂಪಾರ್ಟೆಂಟಾಗಿ ಹಸುರಾದುದು ಕವಿಯಾತ್ಮಂ ಅಂತ ಇದೆ, ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾಕ್ಯ ಇತ್ತು. ಇನ್ನು ಬೇರೆ ಬಣ್ಣವನ್ನೇ ಕಾಣೆ, ಹಸುರು ಹಸುರಳಿಯೋ ಉಸಿರು ಅಂತ ಇದೆ. ಇನ್ನು ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಗಿಳಿಯದೆ ಬಣ್ಣದ ನೋಟ ಅಂತ ಇತ್ತು. ಹಸುರು ಸಂಜೆಯೋ ಬಿಸಿಲು ಅಂತಕ್ಕಂಥದ್ದನ್ನು ಇತ್ತು. ಇನ್ನು ಕೆಮ್ಮನೆ ಮೀಸೆ ಒತ್ತನೆದಲ್ಲಿ ಕೇಳಿದ್ದಾರೆ ನೋಡಿ, ಈಗೊಳಂದಡಕೆ ಯುಮಿಲ್ ಕೈಯೋಳಂತ ಇದೆ. ವಿದ್ಯಾಧನವೇ ಧನ ಮುಪ್ಪುದು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇನ್ನು ಈ ಕಡೆ ಏನು ಕೇಳಿದ್ದು ಕೊಟ್ಟಿದ್ದಾರೆ ಅಂತಂದರೆ ಎಸ್ ಎಂತು ನಾಲಿಗರಪ್ಪರೆ ಮಾನಸರ್ ಅಂತ ಇದೆ. ನೊಳವಿಂಗೆ ಕಪ್ಪೆ ವರಮಿದೆ. ಆಮೇಲೆ ಜಲಕ್ಕನಿಗಳ ಒಂದು ಸಿರಿ ಕಟ್ಟೊಡವು ಎಂಬಂತೆ. ಆಮೇಲೆ ನೂಕಂತಪ್ಪ ಇದೆ. ಲಾಸ್ಟ್ ಅರಿಯಿರಿ. ಆಮೇಲೆ ದ್ರುಪದಂ ಕಡು ಸಿಗ್ಗು ಅಂತ ಇತ್ತು. ಇಷ್ಟೇ ಇತ್ತು. ಸೊ ಟೋಟಲಿ ನಾನು ಏನು ಮಾಡಿದ್ದೀನಿ, 18 ಮತ್ತು 6 24 ಮಾರ್ಕ್ಸಿಗೆ ಬರ್ತಕ್ಕಂಥವುಗಳನ್ನು ನಿಮಗೆ ಇಂಪಾರ್ಟೆಂಟ್ ಹೇಳಿದ್ದೀನಿ. ಸ್ಕ್ರೀನ್ಶಾಟ್ ತೊಗೊಂಡು ಪ್ರಿಪೇರ್ ಮಾಡಿ.